ಮತ್ತು ಎಂತ ಇಲ್ಲ. Hello, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ನಿನ್ನೆ ಬೂರೆ ಹಬ್ಬ ಆಯಿತು. ಇವತ್ತು ನಾಳೆ ದೀಪಾವಳಿ ಹಬ್ಬಕ್ಕೆ ಪ್ರಿಪ್ರೇಷನ್ ಶುರುವಾಗುತ್ತೆ. ಬೇಗ ಏಳಬೇಕು ಅಂತೆಲ್ಲ ಅಂದ್ಕೊಂಡಿದ್ದೀನಿ, ಎಚ್ಚರನೇ ಇಲ್ಲ. 6:30 ಆಗಿದೆ. ನಮ್ಮನೆಯವ್ರು ಮೇಡಮ್ ಏಳಿ ಏಳಿ ಅಂದರು. ರಾತ್ರಿ ಜೋರಾಗಿ ಮಳೆನೂ ಬಂತು, ಗುಡುಗು ಮಿಂಚು ಬಂತು. 11 ಗಂಟೆ ಅಷ್ಟೊತ್ತಿಗೆ ನಮ್ಮನೆಯವ್ರಿಗೆ, 11 ಅಲ್ಲ 12, 11:30 ಅಷ್ಟೊತ್ತಿಗೆ ನಮ್ಮನೆಯವ್ರಿಗೆ ಎಚ್ಚರ ಇಲ್ಲ. ಹೇಳಿದ್ದೀನಿ ಎಬ್ಸಿ, ಅವ್ರಿಗೆ ಜೋರು ನಿದ್ದೆ. ಪಂಪ್ ಆನ್ ಮಾಡಿದ್ದೆ ಒಂದು ನಿಮಿಷ. ರಾತ್ರಿ ಅವ್ರಿಗೆ ಎಚ್ಚರನೇ ಇಲ್ಲ ಅಂತ. ಬೆಳಗ್ಗೆ ಎದ್ದು ನೋಡ್ತಾರೆ, ಅಯ್ಯೋ ಮಳೆ ಬಂದಿದೆ ಅಂತ. ನನಗೊಂದು ಸ್ವಲ್ಪ ಎಚ್ಚರ ಆಯಿತು. ಆಮೇಲೆ ನಂಗೆ ಸುಮಾರು ಹೊತ್ತು ತನಕ ನಿದ್ದೆನೇ ಬರಲಿಲ್ಲ, ಮಿಂಚ್ತಾ ಇತ್ತು. ಮತ್ತು ಎದ್ದು ಬಂದು ಸಿಂಬ ಇದನ್ನು ಕೆಳಗೆ ಬಂದು ಶ್ರೇಯು ಮೊಬೈಲ್ ನೋಡ್ತಾ ಇದ್ದ. TV switch ಎಲ್ಲ ತೆಗಿಯೋಣ ಅಂದ್ಕೊಂಡೆ. ಆಮೇಲೆ ಅಂತೇನು ಇರಲಿಲ್ಲ, ಬರೀ ಮಿಂಚ್ತಾ ಇತ್ತು. ಹಾಗೆ ಮಲಗಿದೆ. ಆಮೇಲೆ ನಿದ್ದೆ ಬಂತು. ಬೆಳಗ್ಗೆ ನನಗೆ ಎಚ್ಚರನೇ ಇಲ್ಲ, ಕನಸಂದರೆ ಕನಸು ನನಗೆ. ಬೆಳಗ್ಗೆ ಎದ್ದ ನಮ್ಮ ಮನೆಯವ್ರ ಹತ್ರ ಅನ್ನೋದು, ನಿನ್ನ ತಲೆಯಲ್ಲಿ ಭಾಳ ಖಾಲಿ ಜಾಗ ಇದೆ ಅನ್ಸುತ್ತೆ, ಅದಕ್ಕೆ ಭಾರಿ ಯೋಚನೆ ಮಾಡ್ತೀಯ, ಅದಕ್ಕೆ ಕನಸು ಬೀಳುತ್ತೆ ಅಂತ ಹೇಳ್ತಿದ್ದಾರೆ. ಸಿಂಬು ನಾನು ಹೊಡಿತೀನಿ ಈಗ. ಹಿಂದೆ ಬಾಗಿಲು ತೆಗಿಯಂಗಿಲ್ಲ, ಮುಂದೆ ಬಾಗಿಲು ತೆಗಿಯಂಗಿಲ್ಲ. ಶ್ರೇಯು ಬಂದಾಗಿಂದ ಬಂದು ಬಂದು ಒಳಗೆ ಕೂತ್ಕೊಬಿಡ್ತಾನೆ. ಏನು ಮಾಡಿದ್ರು ಹೊರಗೂ ಹೋಗಲ್ಲ. ಇದೆ ನಾನು ಹೊರಗೆ ಹೋಗಿದ್ದಾನೆ ಅಂತ ಆಮೇಲೆ ನೋಡ್ತೀನಿ ಬಾಗಿಲು ತೆಗ್ದಿದ್ದೀವಲ್ಲ, ಏಣಿ ಮೆಟ್ಲ ಮೇಲೆ ಕುತ್ಕೊಂಡೇನು. ಅದಕ್ಕೆ ನಾನು ಶ್ರೇಯ್ ರೂಮಿನ ಬಾಗ್ಲಕ್ಕ ಬಂದಿದ್ದೆ. ಇಲ್ಲಾಂದ್ರೆ ಏನು ಮಾಡ್ತಾನೆ ಶ್ರೇಯ್ ರೂಮಿಗೆ ಹೋಗಿ ಶ್ರೇಯುನ ಎಬ್ಬಿಸ್ತಾನೆ. ಅದಕ್ಕೆ ಬಾಗ್ಲಕ್ಕ ಬಂದಿದ್ದೆ. ನಂಗೆ ಗೊತ್ತಿತ್ತು ಇವ್ನು ಹಿಂಗೆ ಮಾಡ್ತಾನೆ ಅಂತ ಹೇಳಿ. ಹೋಗಿದ್ದಾನೆ, ಅಲ್ಲಿ ಬಾಗ್ಲಾಕಿತ್ತಲ್ಲ, ಸುಮ್ಮನೆ ಕೆಳಗೆ ಬಂದು ಇದ್ರ ಹತ್ರ ಕುತ್ಕೊಂಡಿದ್ದಾನೆ. ಆಮೇಲೆ ನೋಡ್ದೆ ಒಳಗಿದ್ದಾನಲ್ಲ ಈ ಸಾಹೇಬರು ಅಂತ. ಹೋಗ್ರಿ ನಿಮ್ಮ ಜಾಗದಲ್ಲಿ ಮಕ್ಕ ಹೋಗ್ರಿ, ಹಾಸಿದ್ದೀನಿ. ಎಂಥದ್ದೋ ಕೆಲಸ ಆಗಿಲ್ಲ. ಪಾತ್ರೆ ಒಂದು ತೆಗೆದೆ, ಒಂದಷ್ಟು ರಾಶಿ ಪಾತ್ರೆಗಳು ಇದ್ದಾವೆ. ಆಮೇಲೆ ಹಬ್ಬದ ತಯಾರಿ ಬೇರೆ ಮಾಡ್ಕೋಬೇಕು ಇವತ್ತು. ಅರ್ಜೆಂಟ್ ಅರ್ಜೆಂಟಿಗೆ ಮಾಡಲ್ಲ, ಆರಾಮಾಗಿ ನಿಧಾನಕ್ಕೆ ಮಾಡ್ಕೊತೀನಿ. ರಂಗೋಲಿನೂ ಹಾಕಿಲ್ಲ ಈಗೇನು, ಜಸ್ಟ್ ಕಸ ಹೊಡೆದೆ ಅಷ್ಟೇ. ನಮ್ಮನೆಯವ್ರು ಹೋಗೋದ್ರೊಳಗೇನೆ ಅವ್ರು ಎಬ್ಬಿಸ್ತಾ ಇದ್ರೆ ನಂಗೆ ನಿಜ ಇವತ್ತು ಎಚ್ಚರನೂ ಆಗ್ತಿರ್ಲಿಲ್ಲ.
ಯಾಕೇನೋ ಗೊತ್ತಿಲ್ಲ, ಅಷ್ಟು ಡೀಪ್ ಸ್ಲೀಪ್ ಮಾಡಿದ್ದೀನಿ. ನನಗೆ ಬೆಳಗ್ಗೆ ಬೇಗ ಏಳಬೇಕು ಅಂತ ಮನಸ್ಸಲ್ಲಿದ್ದರೆ ನಾನು ಇದು ಮಾಡ್ತೀನಿ. ಅಂದರೆ ಇವತ್ತು ನಾನೇನು 5 ಗಂಟೆಗೆ ಆ ಥರ ಏನು ಹೇಳ್ತಿರ್ಲಿಲ್ಲ, 5:30 ಹಿಂಗೆ ಹೇಳೋಣ ಅಂತಲೇ ಅಂದ್ಕೊಂಡಿದ್ದೆ. ಯಾಕೋ ಗೊತ್ತಿಲ್ಲ, ಇವತ್ತು ಎಚ್ಚರನೇ ಆಗಿಲ್ಲ. ಇವತ್ತು ಹೋಳಿಗೆಗೆ ಎಲ್ಲ ತಯಾರಿ ಮಾಡ್ಕೋಬೇಕು. ಹಬ್ಬ ನಮ್ಮಲ್ಲಿ ವರ್ಷದೊಡ್ಕಿಗೆ ಹೋಳಿಗೆ ಎಲ್ಲ ಮಾಡ್ತಾರೆ ಇಲ್ಲಿ. ಆದರೆ ಶ್ರೇಯು ಇರೋದಿಲ್ಲಲ್ಲ ವರ್ಷದೊಡ್ಕಿಗೆ, ಹಾಗಾಗಿ ಹಬ್ಬದ ನೆಕ್ಸ್ಟ್ ಡೇ ನಾಳೆಲ್ಲ ನಾಡ್ದೆ ಬಿಡಬೇಕು ಅವನನ್ನು. ಅದಕ್ಕೆ ಹಬ್ಬಕ್ಕೆ ಇದಾನಲ್ಲ ಅಂತ ಹೇಳಿ ಚಿನ್ನಿ ಹಬ್ಬಕ್ಕೆ ಬರೋದಿಲ್ಲಕ್ಕೆ ಸಂಜೆ ಸಣ್ಣ ಮಕ್ಕಳು ಬಂದು ಕುತ್ಕೊಂತಾರಲ್ಲ, ಹಾಗೆ ನನ್ನನ್ನು ಗಟ್ಟಿ ಹಿಡ್ಕೊಂಡು ಕುತ್ಕೊಂತಾನೆ.
ಪಟಾಕಿ ಹೊಡೆಯೋದಿಲ್ಲ.
ಅವನಿಗೆ ಯಾಕೋ ಬೆಲ್ಟ್ ಚೆನ್ನಾಗಿ ಕಾಣ್ತಾ ಇಲ್ಲ ಅದು. ಅಲ್ಲ ಸಿಮು, ಹ್ಞೂ ಹೋಗ್ತೀಯ ಹೊರಗೆ? ಬಿಡ್ತೀನಿ ನಡಿ, ನಡಿ ಹೊರಗೆ ಬಿಡ್ತೀನಿ, ನಡಿ ಹೊರಗೆ ಬಿಡ್ತೀನಿ, ಎಲ್ಲ ಗೊತ್ತಾಗುತ್ತೆ. ಹೋಗ್ತೀಯಾ? ಹಾಂ ನಡಿ ಬಿಡ್ತೀನಿ ನಡಿ, ನೀರು ಕುಡಿದು ಬಿಡ್ತೀನಿ ತಡಿ. ಹ್ಞೂ ಹ್ಞೂ ಯಾಕೆ ಡ್ಯಾಡಿ ಡ್ಯಾಡಿ ಬಿಟ್ಟರೆ ಯಾಕೆ ಹೋಗಿಲ್ಲ? ಇವತ್ತು ತಿಂಡಿ ಹೆಂಗಿದ್ರು ಕಡುಬಿದೆಯಾ, ಕಡುಬಿಗೆ ಬಜ್ಜಿ ಮಾಡ್ತೀನಿ. ನೆನ್ನೆದು ಒಂದು ಸ್ವಲ್ಪ ಬಜ್ಜಿ ಉಳಿದೈತೆ. ನಮ್ಮ ಮನೆಯವ್ರು ರಾತ್ರಿ ಬಜ್ಜಿ ಹೊರಗೆ ತೆಗೆದಿಟ್ಟು ಎಂಥದೋ ತೆಗಿಯೋಕೆ ಹೋಗಿ ಬಜ್ಜಿ ಹೊರಗೆ ತೆಗ್ದಿಟ್ಟಾರೆ. ಅದು ಬಜ್ಜಿ ಹೋಯ್ತು, ಮುಸ್ರೆ ಬಕೆಟಿಗೆ ಹಾಕಿ ಬಂದೆ. ಶ್ರೇಯುಗೆ ಆಲೂ ಪರಾಟ ಬೇಕಂತೆ, ಅದಕ್ಕೆ ಆಲೂಗಡ್ಡೆ ಬೇಯೋದಕ್ಕೆ ಹಾಕಿದ್ದೀನಿ. ಈ ಪಾತ್ರೆ ಫಸ್ಟು ನೆಲ ಒರೆಸ್ಕೊತೋ ಇದನ್ನು ರಂಗೋಲಿ ಹಾಕಿ ಆಮೇಲೆ ಒಳಗಡೆ ಹೋಗ್ತೀನಿ. ನಡಿ ಬಿಡ್ಲಾ? ಹೋಗ್ತೀಯಾ? ಹಾಂ ನಡಿ, ಬಿಡ್ತೀನಿ ನಡಿ.
ಚಿನ್ನಿ ದೀಪಾವಳಿ ಹಬ್ಬಕ್ಕೆ ಹೊರಟಿದ್ಲವಳು. ಬುರೆ ಹಬ್ಬದ ದಿನ ಬರೋದಾಗಿತ್ತು. ಆದರೆ ಅವಳಿಗೆ ಗುರುವಾರದ ದಿನ ಎಕ್ಸಾಮ್ ಇತ್ತು. ಹಾಗಾಗಿ ನಾವು ಶ್ರೇಯುನ ಬೇರೆ ಬೇಗ ಬಿಡೋದಕ್ಕೆ ಹೋಗಬೇಕಾಗಿತ್ತು. ಆಮೇಲೆ ಅವಳಿಗೆ ಟ್ರೈನ್ ಹತ್ಸೋದು ಅದೆಲ್ಲ ರಗಳೆ ಆಗುತ್ತೆ ಅಂತ ನಮ್ಮ ಮನೆಯವರು ಬೇಡ ಬಿಡು ಬರೋದು ಅಂತ ಹೇಳಿದ್ರು. ಎಕ್ಸಾಮ್ ಎಲ್ಲ ಮುಗಿದ ಮೇಲೆ ಆಮೇಲೆ ಬಾ ಅಂತ ಹೇಳಿದ್ರು. ಅವಳಿಗೆ ಗುರುವಾರ ಒಂದು ಇಂಟರ್ನಲ್ಸು ಇತ್ತು. ಅದಕ್ಕೆ ಚಿನ್ನಿ ಎಲ್ಲಿಗೆ ಹೋಗಿದ್ಲು ಅಂದರೆ, ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಮೈಸೂರಲ್ಲಿ ಅವಳನ್ನ ತುಂಬ ಕರೀತಾ ಇದ್ದರು. ನಮ್ಮನ್ನು ಕೂಡ ತುಂಬ ಕರೆದಿದ್ರು ಅವರು, ಮೈಸೂರಿಗೆ ಬಂದಾಗ ಬನ್ನಿ ಅಂತ ಹೇಳಿ, ಭಾರತಿ ಅಂತ ಹೇಳಿ. ಅವ್ರ ಮನೆಗೆ ನಾನೇ ಹೋಗು ಅಂತ ಹೇಳಿದೆ. ಅವ್ರು ತುಂಬ ಕರೀತಾ ಇದ್ದರು. ಹಾಗಾಗಿ ನಾನೇ ಮತ್ತೆ ಹೆಂಗಿದ್ರು ಇಲ್ಲಿ ಇರ್ತೀಯಲ್ವ, ಅಲ್ಲಿಗೆ ಹೋಗು ಅಂತ ಹೇಳಿದ್ದೆ. ಅವಳು ಹಬ್ಬದ ದಿನ ಅವ್ರ ಮನೆಗೆ ಕೂಡ ಹೋಗಿದ್ಲಂತೆ, ತುಂಬ ಆಸೆ ಮಾಡಿದ್ರು ಅಂತ ಹೇಳ್ತಾಯಿದ್ರು. ಆಮೇಲೆ ಭಾರತಿಯವರು ನನಗೆ ಫೋನ್ ಕೂಡ ಮಾಡಿದ್ರು, ನಾನು ಅವ್ರ ಹತ್ರ ಮಾತಾಡಿದೆ. ಚಿನ್ನಿಗೂ ಅಷ್ಟೇ ಅಲ್ಲಿ ಹೋಗಿ ತುಂಬ ಖುಷಿ ಆಯಿತು ಅಂತ ಹೇಳಿದ್ಲು. ಅವಳು ಯಾವಾಗಲೂ ಬೇಜಾರು ಮಾಡೋಳು, ಯಾಕಂದರೆ ಅಲ್ಲಿ ಹಾಸ್ಟೆಲಲ್ಲಿ ಇರೋರೆಲ್ಲ ಅಲ್ಲೇ ಹತ್ತಿರದವರೇ ಇರೋದು, ಶಿವಮೊಗ್ಗದವರು ಇಬ್ಬರೇ ಇರೋದು. ಅವಳಿಗೂ ಅಲ್ಲಿ ಅಜ್ಜ ಅಜ್ಜಿ ಮನೆ ಅಲ್ಲೇ ಮೈಸೂರು ಹತ್ರನೇ ಇದೆ ಅಂತೆ. ಹಾಗಾಗಿ ಅವಳು ಹೋಗ್ತಾಳೆ, ಇವಳೊಬ್ಬಳೇ ಅಲ್ಲಿ ಹಾಸ್ಟೆಲಲ್ಲಿ ಇರೋದು. ಇನ್ನೊಂದು 3-4 ಜನ ಇದ್ದಾರೆ ಬೇರೆ ಸ್ಟೇಟಿಂದ ಬಂದವರು. ಅವರು ಇವಳು ಮಾತ್ರ ಅಲ್ಲಿ ಇರೋದು. ಒಂದು 5-6 ಜನ ಇದ್ರಂತೆ ಹಾಸ್ಟೆಲಲ್ಲಿ. ಅವಳಿಗೆ ಬರೋಕ್ಕೆ ತುಂಬಾ ಇಷ್ಟ ಇತ್ತು. ಆದರೆ ನಮ್ಮ ಮನೆಯವರೇ ಮತ್ತೆ ನಿಂಗೆ ಬಂದು ಹೋಗಿ ಮಾಡೋದೇ ಆಗ್ಬಿಡುತ್ತೆ, ಬಂದರೆ ಎಕ್ಸಾಮೆಲ್ಲ ಮುಗಿಸ್ಕೊಂಡು ಬಂದರೆ ನಿಂಗೂ ಒಂದೆರಡು ದಿನ ಆರಾಮಾಗಿ ಇರೋಕ್ಕಾಗುತ್ತೆ, ಮತ್ತು ಮೊನ್ನೆ ಏನೋ ಬಂದು ಹೋಗಿದೆಯಲ್ಲ ಬೇಡ ಬಿಡು ಅಂತ ಹೇಳಿದ್ರು. ಅವಳಿಗೆ ಇಷ್ಟ ಆಯಿತು, ನಮ್ಮ ಮನೆಯವರೇ ಬೇಡ ಅಂತ ಅಂದರು. ಅವಳಿಗೆ ಸ್ವಲ್ಪ ಬೇಜಾರಾಯಿತು. ಆಮೇಲೆ ನನ್ನ ಸಬ್ಸ್ಕ್ರೈಬರ್ ಮನೆಗೆ ಹೋದ್ಮೇಲೆ ಅವಳಿಗೆ ತುಂಬ ಖುಷಿ ಆಯಿತು, ತುಂಬ ಆಸೆ ಮಾಡಿದ್ರು ಅಂತ ಹೇಳಿದ್ಲು ಅವಳು. ಆಮೇಲೆ ಭಾರತಿಯವರು ಕೂಡ ನನಗೆ ಫೋನ್ ಮಾಡಿದರು, ನಿಮ್ಮ ಮಗಳು ಬಂದು ಹೋದ್ಮೇಲೆ ನನಗೂ ಕೂಡ ತುಂಬ ಖುಷಿ ಆಯಿತು ಅಂತ ಹೇಳಿದ್ರು. Thank you, ನಾನೇ ಹೇಳಬೇಕು ನಿಮಗೆ, ಯಾಕಂದರೆ ಚಿನ್ನಿ ಹಬ್ಬ ನಿಮ್ಮನೆಯಲ್ಲಿ ಸೆಲೆಬ್ರೇಟ್ ಮಾಡಿದ್ಲು. ಮತ್ತು ನನಗೆ ಖುಷಿ ಆಯಿತು, ಯಾಕಂದರೆ ಎಷ್ಟೊಂದು ಜನ ಒಳ್ಳೊಳ್ಳೆ ಸಬ್ಸ್ಕ್ರೈಬರ್ ನನಗೆ ಸಿಕ್ಕಿದ್ದಾರೆ ಅಂತ ನಂಗೆ ನಿಜವಾಗ್ಲೂ ಖುಷಿ ಅನಿಸುತ್ತೆ. ತುಂಬ ಜನ ನನಗೆ ಪರಿಚಯ ಕೂಡ ಆಗಿದ್ದಾರೆ. ಹಾಗೆಯೇ ನನಗೆ ಈಗ ಒಂದು 2-3 ತಿಂಗಳ ಹಿಂದೆ ಪಾಪ ಒಬ್ಬರು ನನಗೆ ಶಿವಮೊಗ್ಗದವರೇ ಸಬ್ಸ್ಕ್ರೈಬರ್ ಅವರು, ಅವರ ಮೊಮ್ಮಗುನ ಬರ್ತಡೆಗೆ ಕರೆದಿದ್ರು. ನಂಗೆ ಆ ಟೈಮಲ್ಲೂ ಕೂಡ ಹೋಗೋಕ್ಕಾಗಿರಲಿಲ್ಲ. ಆಮೇಲೆ ಅವರು ಮೇಲಲ್ಲಿ ಫೋನ್ ನಂಬರೆಲ್ಲ ಹಾಕಿದ್ದಾರೆ, ಒಂದಿನ ಫೋನ್ ಮಾಡಿಕೊಂಡು ಬನ್ನಿ ಅಂತ ಕೂಡ ಕರೆದಿದ್ದಾರೆ. ಅವರಿಗೂ ಕೂಡ ಫೋನ್ ಮಾಡಬೇಕು, ನನಗೆ ಮರ್ತು ಮರ್ತು ಹೋಗಿಬಿಡುತ್ತೆ. ಒಂದಿನ ಫೋನ್ ಮಾಡಿ ಮಾತಾಡಬೇಕು ಅವ್ರ ಹತ್ರ ಕೂಡ. Thank you so much. ಎಷ್ಟೊಂದು ಜನ ನನಗೆ ಒಳ್ಳೊಳ್ಳೆ ಸಬ್ಸ್ಕ್ರೈಬರ್ ಸಿಕ್ಕಿದ್ದೀರಾ. ಯೂಟ್ಯೂಬಿಂದ ಇದೇ ನಾನು ಗಳಿಸಿರೋಂಥದ್ದು. ಅದರಲ್ಲಿ ಬರೀ ಹಣ ಮಾಡೋದೊಂದೇ ಅಲ್ಲ, ಒಳ್ಳೆಯ ಸಂಬಂಧಗಳು, ಒಳ್ಳೆಯ ಸ್ನೇಹಿತರು ಕೂಡ ತುಂಬ ಜನ ಸಿಕ್ಕಿದ್ದಾರೆ. ಎಷ್ಟೊಂದು ಜನ ನನಗೆ ನನ್ನ ಹತ್ತಿರ ಈಗ ಅಕ್ಕ ತಂಗಿ ಸ್ಥಾನ ಕೂಡ ತುಂಬ ಜನ ತುಂಬಿದ್ದೀರಾ. Thank you so much ಅಂತ ಹೇಳ್ತೀನಿ. ಹಾಗೆ ಹ್ಯಾಪಿ ದೀಪಾವಳಿ ಎಲ್ಲರಿಗೂ ಒನ್ಸ್ ಅಗೇನ್. ದೀಪಾವಳಿ ಮುಗಿದ ಮೇಲೆ ನಿಮಗೆ ಹೇಳ್ತಾ ಇದ್ದೀನಿ. ನನಗೆ ಹೇಳೋದಕ್ಕೆ ಒಂಥರ ಅನ್ನಿಸ್ತಾ ಇತ್ತು, ಯಾಕಂದರೆ ನನ್ನ ವೀಡಿಯೋಗಳು ಸ್ವಲ್ಪ ಲೇಟಾಗಿ ಬರ್ತಾ ಇರೋದ್ರಿಂದ ನಾನು ಕಮ್ಯುನಿಟಿ ಪೋಸ್ಟಲ್ಲೇ ಹಾಕ್ಬಿಟ್ಟಿದ್ದೆ, ಅಂದರೆ ದೀಪಾವಳಿ ವಿಶಸ್ನ. ಆದರೆ ವೀಡಿಯೋದಲ್ಲಿ ಒಂದು ಸಲ ಹೇಳಬೇಕಲ್ವ, ಹಾಗಾಗಿ ಅದನ್ನು ಕೂಡ ಹೇಳ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿ ಮಾಡೋದೇನೂ ಇಲ್ಲ ಅಂದರೆ ಕೆಲಸ ಏನೂ ಹೆಚ್ಚಿಗೆ ಇರೋದಿಲ್ಲ. ಆದರೆ ಇವತ್ತು ನನಗೆ 5 ಸೆಕೆಂಡ್ ಪುರ್ಸೊತ್ತಿಲ್ಲದಷ್ಟು ಕೆಲಸ ಇದ್ದಾವೆ, ಎಲ್ಲಿಂದ ಶುರು ಮಾಡೋದು ಅಂತ ಅರ್ಥ ಆಗ್ತಾ ಇಲ್ಲ. ದೀಪಾವಳಿ ಹಬ್ಬ ಹಾಗೇ 3-4 ದಿನ ಒಂದು ಸೆಕೆಂಡ್ ಪುರ್ಸೊತ್ತಿಲ್ಲದಷ್ಟು ಕೆಲಸ ಇರುತ್ತೆ. ಶ್ರೇಯು ಮುಂಚೆ ಆಲೂ ಪರಾಟ ಎಲ್ಲ ತಿಂತಿರಲಿಲ್ಲ, ಇವಾಗ ತುಂಬ ಇಷ್ಟಪಟ್ಟು ಆಲೂ ಪರಾಟನ ತಿಂತಾ ಇದ್ದಾನೆ. ಹಾಗಾಗಿ ಅವನೇ ಹೇಳಿದ್ದು ಮಾಡು ಮಮ್ಮಿ ಅಂತ. ಅವನು ಕಡುಬು ತಿನ್ನಲೇ ಇಲ್ಲ, ನೆನ್ನೆನೂ ತಿನ್ನಲಿಲ್ಲ, ಅವನಿಗೆ ಆ ಕಡುಬು ಇಷ್ಟನೂ ಆಗಲ್ಲ. ಹಾಗಾಗಿ ಮತ್ತೆ ಆಲೂ ಪರಾಟನೇ ಮಾಡೋಣ ಅಂತೇಳಿ ನಾನು ಈ ಥರ ಈರುಳ್ಳಿನ ತುರಿದು ಹಾಕ್ತಾಯಿದ್ದೀನಿ. ನನಗೆ ಮೊನ್ನೆ ಕಮೆಂಟಲ್ಲಿ ಒಬ್ಬರು ಹಾಕಿದರು, ಈರುಳ್ಳಿ ತುರಿದಾಕೋ ಐಡಿಯಾ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಹೌದು, ನಿಮಗೆ ಉದ್ದೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ, ಮತ್ತು ತಾಲಿಪಟ್ಟಿಗೂ ಕೂಡ ಇದೇ ಥರ ತುರಿದು ಹಾಕಿದ್ರೆ ನಿಮಗೆ ತಟ್ಟೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಆಲೂ ಪರಾಟಕ್ಕೆ ಮುಖ್ಯ ಏನಂದರೆ ಗೋಧಿ ಹಿಟ್ಟು ಕಲಸೋದು. ನಾನು ಪ್ರತಿ ಸಲನೂ ಹೇಳ್ತೀನಿ, ಯಾಕಂದರೆ ನಾನು ಇಲ್ಲೇ ಮಿಸ್ಟೇಕ್ ಮಾಡಿಕೊಂಡು ನಂಗೆ ಆಲೂ ಪರಾಟ ಮಾಡೋಕ್ಕೆ ಬರ್ತಿರಲಿಲ್ಲ.
ಪ್ರತಿ ಸಲ ಆಲೂ ಪರಾಟ ಮಾಡಿದಾಗ ನಾನು ಒಂದೊಂದು ಐಡಿಯಾನ ಕಲಿತೀನಿ. ಇವತ್ತು ಸ್ವಲ್ಪ ತೆಳುವಾಗ್ಬಿಟ್ಟಿತ್ತು. ಪ್ರತಿ ಸಲ ನಾನು ಗೋಧಿ ಹಿಟ್ಟು ಕಲಸೋದಕ್ಕಿಂತನೂ ಇವತ್ತು ಸ್ವಲ್ಪ ತೆಳುವಾಗಿತ್ತು. ನಾನು ಅಯ್ಯೋ ಬರುತ್ತೋ ಇಲ್ವೋ ಅಂತ ಹೆದರ್ಬಿಟ್ಟಿದ್ದೆ. ತುಂಬ ಚೆನ್ನಾಗಿ ಆಲೂ ಪರಾಟ ಬಂತು. ನಿಮಗೂ ಕೂಡ ನಾನು ಆಮೇಲೆ ತೋರಿಸ್ತೀನಿ. ಹಾಗೆಯೇ ಆಲೂ ಪರಾಟಕ್ಕೆ ನಾನು ಈರುಳ್ಳಿನ ಸ್ವಲ್ಪ ಎಣ್ಣೆ ಬಿಟ್ಟು ಈ ಥರ ನೀರಿನ ಅಂಶ ಹೋಗೋ ತನಕ ಹುರಿತೀನಿ. ಹಾಗೆಯೇ ಆ ಕಡೆ ಕಡುಬನ್ನು ಕೂಡ ಬಿಸಿಗಿಡೋಣ ಅಂತ ಬಿಸಿಗಿಡ್ತಾ ಇದ್ದೀನಿ. ಕಡುಬು ಕೂಡ ತುಂಬಾ ಚೆನ್ನಾಗಾಗಿತ್ತು. ನಮ್ಮ ಮನೆಯವ್ರಿಗೂ ಭಾಳ ಅಂದರೆ ಭಾಳನೇ ಇಷ್ಟ ಆಯಿತು. ಹಾಗೆ ಆಲೂ ಪರಾಟಕ್ಕೆ ನಾನು ಸ್ವಲ್ಪ ಶುಂಠಿ ಹಾಗೆ ಬೆಳ್ಳುಳ್ಳಿನೂ ಕೂಡ ಅದೇ ತುರಿಲೇ ತುರಿತಾ ಇದ್ದೀನಿ. ಆನಂತರ ಆಲೂಗಡ್ಡೆನೂ ಕೂಡ ನಾನು ಇದೇ ಇದರಲ್ಲೇ ತುರ್ಕೊತೀನಿ. ತುರಿಯೋದ್ರಿಂದ ಏನಂದರೆ ಗಂಟು ಗಂಟು ಥರ ಆ ಥರ ಏನೂ ಬರೋದಿಲ್ಲ. ಇದು ಅಷ್ಟೇ ನನ್ನ ಸಬ್ಸ್ಕ್ರೈಬರ್ಗಳೇ ನನಗೆ ಹೇಳ್ಕೊಟ್ಟಿರೋದು. ನಾನು ಅದಕ್ಕೂ ಕೂಡ thank you ಹೇಳ್ತೀನಿ. ಎಷ್ಟೊಂದು ನಾನು ಕೂಡ ಸಬ್ಸ್ಕ್ರೈಬರಿಂದ ಕಲ್ತಿದ್ದೀನಿ. ಕೆಲವೊಬ್ಬರೆಲ್ಲ ನನ್ನ ನೋಡಿ ಕೂಡ ಕಲ್ತವರು, ಕೆಲವೊಬ್ಬರು ಕಮೆಂಟ್ ಮಾಡ್ತಾರೆ, ಕೆಲವೊಬ್ಬರು ಮಾಡೋದಿಲ್ಲ, ಹೇಳೋದಿಲ್ಲ. ಹೇಳೋದಕ್ಕೆ ಮುಜುಗರ ಅನಿಸುತ್ತೋ ಏನೋ ಗೊತ್ತಿಲ್ಲ. ಆದರೆ ಕಲ್ತಿದ್ದನ್ನು ನಿಮ್ಮಿಂದ ಕಲ್ತಿದ್ದೀನಿ ಅಂತ ಹೇಳೋದಕ್ಕೆ ಯಾವುದೇ ರೀತಿಯಾಗಿರೋ ಮುಜುಗರ ಬೇಡ. ಇವತ್ತು ಎದ್ದಿದ್ದು ಲೇಟ್ ಆಯ್ತಲ್ವ, ಕೆಲಸ ಕೂಡ ಲೇಟ್ ಲೇಟ್ ಆಗ್ತಾಯಿತ್ತು. ಆದರೆ ನನಗೇನು ತಿಂಡಿ ಕೆಲಸ ಏನೂ ಇರಲಿಲ್ಲ. ನಮ್ಮನೆಯವರಿಗೆ ಅಂತ ನುಗ್ಗೆ ಸೊಪ್ಪಿನ ಜ್ಯೂಸ್ ಮಾಡಿಟ್ಟಿದ್ದೀನಿ. ಹಾಗೆ ನನಗೆ ಅಂತ ನಾನು ನೆಲ್ಲಿಕಾಯಿ ಜ್ಯೂಸನ್ನ ಮಾಡ್ಕೊಂಡಿದ್ದೀನಿ. ಹಾಗೆ ನಮ್ಮ ಮನೆಯವರು ಕೂಡ ಬಂದರು. ಇವಾಗ ನಾನು ಕಡುಬು ಬಿಸಿಯಾಗಿತ್ತಲ್ವ, ಅದನ್ನು ಕಟ್ ಮಾಡ್ತಾ ಇದ್ದೀನಿ.
ನಮ್ಮದೆಲ್ಲ ತಿಂಡಿ ಆಯಿತು. ಶ್ರೇಯು ಎದ್ದಿರಲಿಲ್ಲ, ಅವನು ಈಗ ಜಸ್ಟು ಎದ್ದು ಬಂದ. ಅವನಿಗೆ ನಾನೀಗ ತಿಂಡಿನ ಮಾಡಿ ಕೊಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ನಾನು. ಆಲೂಗಡ್ಡೆ, ಈರುಳ್ಳಿ ಅದೆಲ್ಲದನ್ನು ಕಲಸಿರಲಿಲ್ಲ. ಈಗ ಮಾಡೋ ಟೈಮಿಗೆ ಅದನ್ನೆಲ್ಲ ನಾನು ಕಲಸಿ ಈ ಥರ ತುಂಬ್ತಾ ಇದ್ದೀನಿ. ಶ್ರೇಯುಗೇನೆಂದರೆ ಸ್ಟಫಿಂಗ್ ಸ್ವಲ್ಪ ಜಾಸ್ತಿ ಬೇಕು. ಅವನು ಹೇಳಿದ್ದ ನನಗೆ ಸ್ಟಫಿಂಗ್ ಜಾಸ್ತಿ ಹಾಕಿ ಮಾಡಿಕೊಡು ಮಮ್ಮಿ ಅಂತ. ಹಾಗೆ ಸ್ವಲ್ಪ ಪನ್ನೀರಿತ್ತು, ಅದನ್ನು ಕೂಡ ನಾನು ಅದಕ್ಕೇ ಮಿಕ್ಸ್ ಮಾಡಿದ್ದೆ. ಪನ್ನೀರ್ ಪರಾಟ ತುಂಬ ಚೆನ್ನಾಗಾಗುತ್ತೆ. ನಾನೇನು ಮಾಡ್ತೀನಿ ಗೊತ್ತಾ, ಬರೀ ಪನ್ನೀರ್ ಪರಾಟ ಮಾಡಲ್ಲ ನಾನು. ಈ ಥರ ಆಲೂಗಡ್ಡೆ ಎಲ್ಲ ಹಾಕಿರ್ತೀನಲ್ವ, ಅದಕ್ಕೇ ಪನ್ನೀರ್ ಹಾಕ್ತೀನಿ. ಹಾಗೆಯೇ ಎಲ್ಲಾದರೂ ಗೋಬಿ ಇತ್ತು ಅಂದರೆ ಅದನ್ನು ಕೂಡ ಚೆನ್ನಾಗಿ ಸ್ವಲ್ಪ ಬೇಯಿಸಿಬಿಟ್ಟು ಅದನ್ನು ಕೂಡ ನಾನು ಸೇಮ್ ಹೇಗೆ ಇದನ್ನು ತುರಿತೀನೋ ಆಲೂಗಡ್ಡೆನ ಅದೇ ಥರ ತುರಿತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ ಪರಾಟ, ನನಗೆ ಖುಷಿ ಆಗ್ತಾಯಿತ್ತು. ಹೋಳಿಗೆ ಎಲ್ಲ ಉತ್ತೀವಲ್ವ ಅದೇ ಥರ ಬರ್ತಾಯಿತ್ತು. ನಾನು ಹಿಟ್ಟು ಸ್ವಲ್ಪ ತೆಳ್ಳಗಿತ್ತಲ್ವ, ಎಲ್ಲಿ ಪರಾಟ ಒಡೆಯುತ್ತೋ ಒಡೆಯುತ್ತೋ ಅಂತ ಹೆದರ್ತಾ ಇದ್ದೆ. ಒಂಚೂರು ಒಡೆದಿರಲಿಲ್ಲ.
ಮೊಸರು ಕಾಯಿನೇ, ಮೊಸರು ಕಾಯಿನೇ ಮಾಡಿದ್ಯಾ?
ಹ್ಞೂ ಉಪ್ಪಿನಕಾಯಿ ಬೇಕಾ?
ನಾವು ಒಂದು ಸ್ಪೂನ್ ಕೊಡಿ.
ಸ್ಪೂನಿಂದ ಹಾಕೋ, ಹಾಕ್ಕೊಂಡು.
ಹ್ಞೂ.
ಇನ್ನೊಂದು ಮಾಡಲಾ?
ಆಲೂ ಪರಾಟಕ್ಕೆ ಸ್ವಲ್ಪ ಬೆಣ್ಣೆ ಈ ಥರ ಜಾಸ್ತಿ ಹಚ್ಚಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಅದಕ್ಕೆ ಮೊಸರು ಮಾತ್ರ ಶ್ರೇಯು ಹಚ್ಕೊಂಡು ತಿಂತಾನೆ. ಅವ್ರ ಡ್ಯಾಡಿ ಬರಬೇಕಿದ್ರೆ ನಂದಿನಿ ಅವ್ರು ಮೊಸರು ತೊಗೊಬಂದಿದ್ರು. ನಾನು ಎಷ್ಟೇ ಹೆಪ್ಪಾಕಿ ನಾನು ಏನೇ ಮೊಸರು ಮಾಡಿದ್ರು ನಮ್ಮ ಶ್ರೇಯುಗೆ ನಂದಿನಿ ಅವ್ರದ್ದೇ ಮೊಸರು ಆಗಬೇಕು, ಅವನಿಗೆ ಅದು ತುಂಬಾ ಇಷ್ಟ. ಹಾಗೆಯೇ ಈಗ ಆಲೂ ಪರಾಟ ಮಾಡಿದ್ದೆಲ್ಲ ಅಡುಗೆ ಮನೆ ಫುಲ್ಲು ಗಲೀಜಾಗಿತ್ತು. ಈಗ ಅಡುಗೆ ಮನೆನ ಕ್ಲೀನ್ ಮಾಡಿಕೊಂಡು ಹುರುಳಿ ಸಾರಿದೆ, ಸಾರು ಬೇರೆ ಏನೋ ಮಾಡ್ತೀನೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಹಾಗೆ ಆಲೂ ಪರಾಟದ ಸ್ಟಫಿಂಗ್ ಕೂಡ ಉಳಿದಿದೆ, ನಂಗೆ ಮಧ್ಯಾಹ್ನನೂ ಅದನ್ನೇ ಮಾಡಿಕೊಡು ಅಂತ ಹೇಳ್ದ. ಹಾಗಾಗಿ ನಾನು ಮಧ್ಯಾಹ್ನ ಅಡುಗೆದು ಯೋಚನೆ ಏನೂ ಮಾಡಿಲ್ಲ. ಯಾಕಂದರೆ ಬೇಗ ಬೇಗ ಸ್ನಾನ ಮಾಡಿ ನಾನು ಬೇಳೆ ಬೇಯೋದಕ್ಕೆ ಹಾಕಬೇಕು. ನಾನು ಹಿಂದಿನ ದಿನವೇ ಬೇಳೆನೆಲ್ಲ ಬೇಯಿಸ್ಕೊಂಡ್ಬಿಡ್ತೀವಿ ನಾವು, ಹೂರಣ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಕಣಕಕ್ಕೂ ಅಷ್ಟೇ ಅವತ್ತೇ ಕಲಸಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಕಣಕ ಎಷ್ಟು ಚೆನ್ನಾಗಿ ನೆನೆಯುತ್ತೋ ಹೋಳಿಗೆ ಕೂಡ ಅಷ್ಟು ಚೆನ್ನಾಗಿ ಬರುತ್ತಲ್ವ. ಹಾಗಾಗಿ ಪಟಪಟ ಅಂತ ಕೆಲಸನೂ ಕೂಡ ಮಾಡ್ಕೊತಾ ಇದ್ದೀನಿ. ಡೈನಿಂಗ್ ಟೇಬಲ್ ಶ್ರೇಯು ಒರೆಸ್ಕೊಟ್ಟ. ಟೈಮ್ ನೋಡ್ಬೋದು 10:30 ಆಗಿದೆ. ನನ್ನದು ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು. ಈಗ ನಾನು ಸ್ನಾನಕ್ಕೆ ಹೋಗಬೇಕು. ಸ್ನಾನ ಮುಗಿಸ್ಕೊಂಡು ಬಂದು ಬೇಳೆ ಬೇಯೋದಕ್ಕೆ ಹಾಕಬೇಕು. ನಾನು ಸ್ನಾನ ಮುಗಿಸ್ದವಳೆ ಪೂಜೆ ಮಾಡ್ತಾಯಿದ್ದೆ. ಅಷ್ಟು ಪೂಜೆ ಮಾಡೋದಕ್ಕಿಂತ ಮುಂಚೆ ಕಡಲೆಬೇಳೆನ ನಾನು ಬೆಳಗ್ಗೆ ನೆನೆಸಿಟ್ಟಿದ್ದೆ, ಅದನ್ನು ಬೇಯೋದಕ್ಕೆ ಹಾಕಿದ್ದೆ. ಕುಕ್ಕರಲ್ಲಿ ಒಂದು 2 ವಿಷಲ್ ಹೊಡೆಸ್ಕೊಂಡಿದ್ದೀನಿ. ಹಾಗೆ ಬಂದವಳೆ ನಾನು ಬೇಳೆನೂ ಕೂಡ ನೀರು ಹಾಕಿ ಸ್ನಾನ ಮಾಡಿದವಳು ಇಟ್ಟಿದ್ದೆ. ಅದನ್ನು ಕ್ಲೀನಾಗಿ ತೊಳೆದಿದ್ದೀನಿ. ಈಗ ಈ ಕಡೆ ದೊಡ್ಡ ದಪ್ಪ ಕುಕ್ಕರಲ್ಲಿ ನೀರನ್ನು ಕೂಡ ಬಿಸಿಗೆ ಇಟ್ಟಿದ್ದೀನಿ. ಆ ನೀರು ಚೆನ್ನಾಗಿ ಕುದಿಬೇಕು, ಮರಳೋದು ಅಂತ ಹೇಳ್ತಾರೆ. ಆ ಥರ ಕುದಿಯೋ ಟೈಮಲ್ಲಿ ನಾನು ಬೇಳೆನ ಹಾಕ್ತಾಯಿದ್ದೀನಿ. 1 ಕಪ್ಪು ತೊಗರಿಬೇಳೆ ತೊಗೊಂಡಿದ್ದೀನಿ. ಒಂದು ಅರ್ಧ ಇಲ್ಲ ಕಾಲು ಕಪ್ಪಷ್ಟು ಇದು ಕಡಲೆಬೇಳೆನ ನಾನು ಬೇಯೋದಕ್ಕೆ ಹಾಕಿದ್ದೀನಿ. ಕೆಲವೊಬ್ಬರು ಬರೀ ತೊಗರಿಬೇಳೆಯಲ್ಲಿ ಮಾಡ್ತಾರೆ, ಕೆಲವೊಬ್ಬರು ಬರೀ ಕಡಲೆಬೇಳೆಯಲ್ಲಿ ಕೂಡ ಹೋಳಿಗೆ ಮಾಡ್ತಾರೆ. ನಾನು ಎರಡೂ ಹಾಕ್ತೀನಿ. ಅಂದರೆ ತೊಗರಿಬೇಳೆ ಪ್ರಮಾಣ ಜಾಸ್ತಿ ಇರುತ್ತೆ, ಕಡಲೆಬೇಳೆ ಸ್ವಲ್ಪ ಕಮ್ಮಿ ಹಾಕ್ತೀನಿ. ಕಡಲೆಬೇಳೆ ಯಾಕೆ ಹಾಕ್ತೀವಿ ಅಂದರೆ ಇನ್ ಕೇಸ್ ಏನಾದರೂ ಹೂರಣ ಸ್ವಲ್ಪ ತೆಳು ಬಂತು ಅಂದರೆ ಆವಾಗ ನೀವು ಕಡಲೆಬೇಳೆ ಹಾಕೋದ್ರಿಂದ ಗಟ್ಟಿ ಬರುತ್ತೆ. ಹಾಗೆ ಹೋಳಿಗೆ ಬೇಳೆ ಸಾರಿಗೂ ಕೂಡ ನಾನು ಹುರ್ಕೊತಾ ಇದ್ದೀನಿ. ಹಾಗೆ ಈರುಳ್ಳಿ, ಸ್ವಲ್ಪ ಚಕ್ಕೆ, ಒಂದೆರಡು ಲವಂಗ, ಒಂದು 4 ಮೆಣಸಿನ್ಕಾಳು, ಒಂದು 2 ಚಮಚದಷ್ಟು ಜೀರಿಗೆ, 1 ಚಮಚದಷ್ಟು ಕೊತ್ತಂಬರಿ ಹಾಕ್ತೀನಿ. ಒಂದು 4 ಮೆಂತೆ, ಹಾಗೆ ಸ್ವಲ್ಪನೇ ಸ್ವಲ್ಪ ಚಕ್ರ ಮಗ್ಗು ಹಾಕ್ತಾಯಿದ್ದೀನಿ. ತುಂಬ ಮಸಾಲ ಹಾಕಬಾರ್ದು ಇದಕ್ಕೆ. ನಮ್ಮಮ್ಮ ಏನು ಮಾಡ್ತಾರೆ ಅಂದರೆ ಈರುಳ್ಳಿನ ಹುರಿಯೋಕ್ಕೆ ಹಾಕಲ್ಲ, ಒಲೆಯಲ್ಲಿ ಸುಟ್ಟುಬಿಟ್ಟು ಈರುಳ್ಳಿನ ಹಾಕ್ತಾರೆ, ಅದೊಂಥರ ಟೇಸ್ಟ್ ಬರುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಆಮೇಲೆ ಇದು ಕರಿಬೇವನ್ನ ಹಾಕಿದ್ದೀನಿ. ಒಂದು 4 ಮೆಣಸಿನ್ಕಾಳು ಹಾಕಿದ್ದೀನಿ. ಆನಂತರ ಸ್ವಲ್ಪನೇ ಸ್ವಲ್ಪ ಹಸಿ ಕಾಯಿನ ಹಾಕಿದ್ದೀನಿ. ಕೆಲವೊಬ್ಬರು ಒಣ ಕೊಬ್ಬರಿ ಕೂಡ ಹಾಕ್ತಾರೆ. ಹಾಗೆಯೇ ಅಷ್ಟು ಬೇಳೆ ಕೂಡ ಬೇಯಿತು. ಅಷ್ಟರೊಳಗೆ ಬೇಳೆ ಬೇಯಲಿಲ್ಲ, ತುಂಬ ಟೈಮ್ ತೊಗೊಂತು ಬೇಳೆ ಬೇಯೋದಕ್ಕೆ. ಬೇಳೆ ಏನಂದರೆ ಸೈಡಿಗೆಲ್ಲ ಅದು ಒಡಿತಾ ಬರುತ್ತೆ. ಆವಾಗ ನಾವು ಅದನ್ನು ಬಸ್ದುಬಿಟ್ಟು ಅದಕ್ಕೆ ನಾವು ಬೆಲ್ಲನ ಹಾಕಬೇಕಾಗುತ್ತೆ. ಕಡಲೆಬೇಳೆನೂ ಕೂಡ ನಾನು ಇನ್ನೇನು ಬೇಳೆ ಬೇಯಿತು ಅನ್ನೋ, ಬೇಳೆ ಬೇಯಕ್ಕೆ ಬಂತು ಅನ್ನೋ ಟೈಮಲ್ಲಿ ಕಡಲೆಬೇಳೆನ ನಾನು ಅದಕ್ಕೇ ಮಿಕ್ಸ್ ಮಾಡಿದೆ. ಈಗ ಎರಡನ್ನೂ ಸೇರಿಸಿ ಬಸ್ತಿದ್ದೀನಿ. ಹಾಗೆಯೇ ಈಗ ನಾನು ಈಗ 1.5 ಲೋಟ ತೊಗೊಂಡಿದ್ದೀನಲ್ವ, 2 ಲೋಟದಷ್ಟು ನಾನು ಬೆಲ್ಲನ ಹಾಕ್ತೀನಿ. ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕಬೇಕಾಗುತ್ತೆ. ಆನಂತರ ಒಂದು 4 ಚಮಚದಷ್ಟು ಸಕ್ಕರೆ ಕೂಡ ನಾನು ಹಾಕ್ತೀನಿ. ಬೆಲ್ಲ ಸ್ವಲ್ಪ ಸೌಳು ಅಂತ ಹೇಳ್ತೀವಿ, ಅಷ್ಟು ಸ್ವೀಟ್ ಬರಲ್ಲ. ಹಾಗಾಗಿ ಒಂದು 4 ಚಮಚದಷ್ಟು ನಾನು ಅದಕ್ಕೆ ಸಕ್ಕರೆನೂ ಕೂಡ ನಾನು ಮಿಕ್ಸ್ ಮಾಡ್ತೀನಿ. ಆನಂತರ ನಾನು ಇದನ್ನು ಸಣ್ಣ ಉರಿಲೇ ಚೆನ್ನಾಗಿ ಅದನ್ನು ಕುದಿಸ್ಬೇಕು. ಹಾಗೆಯೇ ಸಾರಿನ ಖಾರ ಕೂಡ ರೆಡಿಯಾಗಿತ್ತು, ಕಟ್ಟಿನ ಸಾರಿಂದು. ಅದಕ್ಕೆ ನಾನು ಸ್ವಲ್ಪ ಕಟ್ಟನ್ನು ಹಾಕಿಬಿಟ್ಟು ಈ ಥರ ಬಸಿ ಅಂದರೆ ಸೋಸೆ ಹಾಕ್ತೀನಿ. ನನಗೇನೆಂದರೆ ಕಟ್ಟಿನ ಸಾರು ಅದು ಸ್ವಲ್ಪ ತೆಳುವು ಇರಬೇಕು, ಹಾಗಾಗಿ ನಾನು ಈ ಥರ ಮಾಡ್ತೀನಿ. ಅದು ನಮ್ಮಮ್ಮ ಆ ಥರ ಮಾಡ್ತಾಯಿದ್ರು. ನಾನು ಸಣ್ಣವಳಿರ್ಬೇಕಿದ್ರಿಂದ ನಂಗೆ ಕಟ್ಟಿನ ಸಾರು ತುಂಬ ದಪ್ಪ ಆದರೆ ಇಷ್ಟ ಆಗ್ತಿರ್ಲಿಲ್ಲ. ಹಾಗಾಗಿ ಅಮ್ಮ ನನಗಾಗಿ ಈ ಥರ ಮಾಡೋಕ್ಕೆ ಶುರು ಮಾಡಿದ್ರು. ಹಾಗೆ ಈಗ ನಾನು ಕೂಡ ಹಾಗೆ ಮಾಡ್ತಾಯಿದ್ದೀನಿ. ಹಾಗೆ ಹೂರಣ ಕೂಡ ಬೇಯ್ತಾ ಇದೆ, ಇನ್ನೂ ಸ್ವಲ್ಪ ಬೇಯಬೇಕು ಇದು. ನಾನು ಆನಂತರ ಮಿಕ್ಸಿಗೆ ಹಾಕ್ತೀನಿ. ಮಿಕ್ಸಿಗೆ ಹಾಕೋದ್ರಿಂದ ಸ್ವಲ್ಪ ಹೂರಣ ತೆಳು ಇದ್ದರೆ ನಡೆಯುತ್ತೆ. ಒಂದು 2 ನಿಮಿಷ ಬಿಟ್ಟು ನಾನು ಆಫ್ ಮಾಡಿದೆ. ಆಮೇಲೆ ಅದು ಸ್ವಲ್ಪ ಗಟ್ಟಿ ಬರುತ್ತೆ. ಹಾಗೆ ಇವತ್ತು ಊಟಕ್ಕೆ ಮಧ್ಯಾಹ್ನ ರಸಂ ಮಾಡಿದೆ. ಸಾರಿತ್ತು, ಆದರೂ ಮತ್ತೆ ಯಾಕೋ ಮನಸ್ಸು ತಡೀಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ರಸಂ ಮಾಡಿದೆ. ರಸಂ ತುಂಬ ಚೆನ್ನಾಗಾಗಿತ್ತು. ಯಾವತ್ತೂ ನಾ ಮಾಡಿರೋ ರಸಂ ಇಷ್ಟು ಚೆನ್ನಾಗಾಗಿರಲಿಲ್ಲ. ನಮ್ಮ ಮನೆಯವರಂತೂ ಅದಕ್ಕೆ ನಿಂಬೆ ಹುಳಿ ಹಿಂಡ್ಕೊಂಡು ಬಿಸಿ ಬಿಸಿ ರಸಂನ ಕುಡಿದ್ರು ಕೂಡ. ಶ್ರೇಯಿನೂ ಅಷ್ಟೇ, ಆಲೂ ಪರಾಟ ತಿಂದವನು ಒಂಚೂರೇ ಚೂರು ರಸಂ ಹಾಕ್ಕೊಂಡು ಊಟ ಮಾಡ್ದ, ಯಾಕಂದರೆ ಅಷ್ಟು ಚೆನ್ನಾಗಿದೆ ಅಂತ ಅವ್ರ ಡ್ಯಾಡಿ ಹೇಳಿದ್ಮೇಲೆ. ಹಾಗೆಯೇ ನಂದು ಹೂರಣ ಕೂಡ ರೆಡಿ ಆಯಿತು. ಅದು ತಣ್ಣಗಾದ್ಮೇಲೆ ಹೂರಣ ಕೂಡ ಮಾಡಿದೆ ನಾನು. ಹಾಗೆ ಶ್ರೇಯುಗೆ ಈಗ ಮತ್ತೆ ಆಲೂ ಪರಾಟನೇ
ಮಾಡ್ತಾ ಇದ್ದೀನಿ. ಅಪ್ಪ ಹಬ್ಬದ ಕೆಲಸ ಮಾಡೋಷ್ಟೊತ್ತಿಗೆ ಸಾಕಾದಂಗೆ ಆಯಿತು. ಬೆಳಗ್ಗೆಯಿಂದ 5 ನಿಮಿಷ ಪುರ್ಸೊತ್ತಿಲ್ದಂಗೆ ಆಯಿತು.
ಹಾಗೆಯೇ ಹೋಳಿಗೆ ಬೇಳೆ ಸಾರಿಗೆ ನಾನು ರಾತ್ರಿ ಒಗ್ಗರಣೆ ಹಾಕೋಣ ಅಂತ ಹಾಗೆ ಇಟ್ಟಿದ್ದೀನಿ. ಈಗ ಕುದಿಯೋಕ್ಕೆ ಕೂಡ ಇಟ್ಟಿಲ್ಲ. ಹಾಗೆ ಶ್ರೇಯದು ಊಟ ಆಯಿತು, ನಮ್ಮದು ಕೂಡ ಹಾಗೆ ಊಟ ಆಯಿತು. ಹಾಗೆ ದೀಪಾವಳಿ ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ದೀಪಾವಳಿ ವ್ಲಾಗ್ ಬರುತ್ತೆ, ಮಿಸ್ ಮಾಡದೆ ಕಾಯ್ತಾ ಇರಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ವ್ಲಾಗಲ್ಲಿ ಸಿಗ್ತೀನಿ.